ಇಷ್ಟೊಂದು ಈಸಿ ಮೆಥಡ್ನಲ್ಲಿ ಪನ್ನೀರನ್ನ ಮನೆಯಲ್ಲೇನೆ ಮಾಡ್ಕೊಳ್ಬೋದು ಅಂತ ಗೊತ್ತಾದ್ರೆ ಖಂಡಿತವಾಗಿಯೂ ಹೊರಗಡೆ ತರೋದನ್ನೇ ಮರ್ತ್ಬಿಡ್ತೀರಾ. ಅಷ್ಟೊಂದು ಈಸಿಯಾಗಿ ಹಾಗೆ ಅಷ್ಟೊಂದು ಕ್ವಿಕ್ ಆಗಿ ಹಾಗೆ ಇಷ್ಟೊಂದು ಸಾಫ್ಟ್ ಆಗಿ ಸ್ಪಾಂಜಿಯಾಗಿ ಬರ್ತಕ್ಕಂಥ ಪನ್ನೀರನ್ನ ಮನೆಯಲ್ಲೇನೆ ತುಂಬಾ ಸುಲಭವಾಗಿ ಹಾಗೆ ಕೇವಲ ಮೂವತ್ತರಿಂದ ನಲವತ್ತು ರೂಪಾಯಿನಷ್ಟು ಖರ್ಚಿನಲ್ಲಿ ನೂರರಿಂದ ನೂರ ಐವತ್ತು ರೂಪಾಯಿನಷ್ಟು ಪನ್ನೀರನ್ನ ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ನಾವಿಲ್ಲಿ ಮೊದಲಿಗೆ ಮಾಡ್ಬೇಕಾಗಿರ್ತಕ್ಕಂಥದ್ದು, ನಾನಿಲ್ಲಿ ಅರ್ಧ ಲೀಟ್ರು ಹಾಲನ್ನ ತಗೊಂಡಿದ್ದೀನಿ. ನಾರ್ಮಲ್ ಆಗಿ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿರ್ತಕ್ಕಂಥ ಹಾಲನ್ನು ತಗೊಳ್ಬೇಕು ಅಂತ ಹೇಳಿ ಗುಡ್ ಲೈಫ್ ಅನ್ನ ತಗೊಂಡಿದ್ದೀನಿ. ನಿಮ್ಗೆ ಬೇಕಿದ್ರೆ ಕೆನೆ ಭರಿತ ಹಾಲನ್ನು ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು, ಬೇರೆ ರೀತಿಯಾದ ಪ್ಯಾಕೆಟ್ ನಲ್ಲೂ ಕೂಡ ಮಾಡ್ಕೊಳ್ಬೋದು, ಅಥವಾ ಹಾಲಿನ ಪುಡಿ ಇದ್ರೆ ಹಾಲಿನ ಪುಡಿನಲ್ಲೂ ಕೂಡ ಮಾಡ್ಕೊಳ್ಬೋದು. ಇವಾಗ ಅರ್ಧ ಲೀಟರ್ನಷ್ಟು ಹಾಲನ್ನ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆಗೆ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಒಂದು ಕುದಿ ಬಂದ್ರೆ ಸಾಕು, ತುಂಬಾ ಹೊತ್ತು ಇದನ್ನ ಕುದಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದಕ್ಕೆ ಇವಾಗ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಗರ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ವೆನಿಗರ್ ಬೇಡ ಅಂತ ಅನ್ಸಿದ್ರೆ ನಿಂಬೆ ಹಣ್ಣಿನ ರಸವನ್ನು ಕೂಡ ಹಾಕಿ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಇದನ್ನ ನೀಟಾಗಿ ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಳ್ಬೇಕಾಗತ್ತೆ. ಕಂಪ್ಲೀಟ್ ಆಗಿ ಕೆನೆ ಬೇರೆ ಆಗ್ಬೇಕು, ಹಾಗೆ ನೀರಿನ ಅಂಶ ಬೇರೆ ಆಗ್ಬೇಕು. ನೋಡಿ, ಈ ರೀತಿ ಆದ್ರೆ ಸಾಕಾಗುತ್ತೆ. ನಾನಿಲ್ಲಿ ಇವಾಗ ಒಂದು ಬೌಲಿಗೆ ಜಾಲಿಯನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕಾಟನ್ ಬಟ್ಟೆಯನ್ನ ಸೇರಿಸ್ಕೊಂಡು ಇದನ್ನ ನೀಟಾಗಿ ಸೋದಿಸ್ಕೊಳ್ಬೇಕಾಗತ್ತೆ. ಈ ಒಂದೊಂದು ಮೆಥಡ್ ಅನ್ನ ಫಾಲೋ ಮಾಡಿ, ತುಂಬಾ ಈಸಿಯಾಗಿ ಆಗುತ್ತೆ. ಇದಕ್ಕೆ ಇವಾಗ ಮೇಲ್ಗಡೆ ತಣ್ಣೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ತಣ್ಣೀರನ್ನ ಎಷ್ಟು ಸೇರಿಸ್ಕೊಳ್ತೀವೋ ಅಷ್ಟು ಸ್ಪಾಂಜಿಯಾಗಿ ಹಾಗೆ ಇರ್ತಕ್ಕಂಥ ಹುಳಿ ಅಂಶ ಕಂಪ್ಲೀಟ್ ಆಗಿ ಹೋಗುತ್ತೆ. ಇವಾಗ ನೀಟಾಗಿ ಇದನ್ನ ಹಿಂಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಇಷ್ಟು ನೀರಿನ ಪ್ರಮಾಣವನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಹಿಂಡಿದ ನಂತರ ಇದನ್ನ ಒಂದು ಬಟ್ಲಿಗೆ ಈ ರೀತಿಯಾಗಿ ಇಟ್ಬಿಡ್ಬೇಕಾಗತ್ತೆ. ಏನು ಕೂಡ ವೇಟ್ ಅನ್ನ ಇಡುವಂತ ಅವಶ್ಯಕತೆ ಇಲ್ಲ. ಒಂದು ಗಂಟೆ ಆದ್ಮೇಲೆ ಈ ರೀತಿ ಕಂಪ್ಲೀಟ್ ಆಗಿ ನೀರಿನ ಅಂಶ ಬೇರ್ಪಟ್ಟಿರುತ್ತೆ. ಇವಾಗ ಈ ಒಂದು ಪನ್ನೀರನ್ನ ಈ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಇದನ್ನ ಇದೇ ರೀತಿಯಾಗಿ ಇಟ್ಕೊಂಡ್ರೆ ಸ್ವಲ್ಪ ಅಷ್ಟೊಂದು ಸಾಫ್ಟ್ ಆಗಿ ಬರೋದಿಲ್ಲ, ಹಾಗೆ ತರಿ ತರಿ ಅಂತ ಅನ್ಸುತ್ತೆ. ಇದನ್ನ ಇವಾಗ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಮಾಡ್ಕೊಳ್ಳಿ. ತುಂಬಾ ಅದ್ಭುತವಾಗಿ ಸಾಫ್ಟ್ ಆಗಿ ಬರುತ್ತೆ, ಸ್ಪಾಂಜ್ ರೀತಿಯಾಗಿರುತ್ತೆ. ಇದನ್ನ ಓವರ್ ನೈಟ್ ಇಡುವಂತ ಅವಶ್ಯಕತೆನೇ ಇಲ್ಲ. ಈ ಒಂದು ಮೆಥಡ್ ಅನ್ನ ಫಾಲೋ ಮಾಡ್ಕೊಂಡು ಬಂದ್ರೆ ನೋಡಿ ಕಂಪ್ಲೀಟ್ ಆಗಿ ಇವಾಗ ಇದನ್ನ ನೀಟಾಗಿ ರುಬ್ಕೊಳ್ಬೇಕಾಗುತ್ತೆ. ಒಂದ್ ಎರಡು ಮೂರು ಸರಿ ಈ ರೀತಿ ಉಲ್ಟಾ ಗ್ರೈಂಡರ್ ಅನ್ನ ಮಾಡ್ಕೊಂಡ್ರೆ ನೋಡಿ ಸಾಫ್ಟ್ ಆಗಿ ಆಗಿರುತ್ತೆ. ಇದು ಇವಾಗ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನೋಡಿ, ಈ ರೀತಿಯಾಗಿ ಬಂದ್ರೆ ಸಾಕಾಗತ್ತೆ. ಇದನ್ನ ಇವಾಗ ನೀಟಾಗಿ ಉಂಡೆಯನ್ನ ಕಟ್ಟುವಂತ ಹದದಲ್ಲಿ ಬಂದಿದೆ. ತುಂಬಾ ಸಾಫ್ಟ್ ಆಗಿ ಅಂದ್ರೆ ಬೆಣ್ಣೆ ರೀತಿಯಾಗಿ ಈ ಒಂದು ಇದೊಂದು ಉಂಡೆಯನ್ನ ಕಟ್ಕೊಳ್ಬಹುದು. ನೋಡಿ, ಇವಾಗ ಯಾವ ರೀತಿಯಾಗಿ ಬಂದಿದೆ ಅಂತ. ನಾವು ಯಾವ ರೀತಿಯಾಗಿ ಮುದ್ದೆಯನ್ನ ಕಟ್ತೀವೋ ಅದೇ ರೀತಿ ಇದನ್ನ ಎಲ್ಲಾನು ಕೂಡ ಈವನ್ ಆಗಿ ಈಕ್ವಲ್ ಆಗಿ ಹೊಂದಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಹೊಂದಿಸ್ಕೊಂಡಿದ ನಂತರ ಇದನ್ನ ಒಂದು ಅಗಲವಾದ ಯಾವ್ದಾದ್ರು ಸರಿ ನಿಮ್ಗೆ ಅಗಲವಾದ ಬಟ್ಲು, ನಿಮ್ಗೆ ಯಾವ ಶೇಪಿನಲ್ಲಿ ಬೇಕೋ ಆ ಶೇಪಿನಲ್ಲಿ ಮಾಡ್ಕೊಂಡ್ರು ಪರವಾಗಿಲ್ಲ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿ ಬಂದಿದೆ ಅಂತ ಹೇಳಿ ಮುದ್ದೆ ರೀತಿ ಕಟ್ಲಿಕ್ಕೆ ಆಗೋಗ್ಬಿಡುತ್ತೆ. ಅಷ್ಟೊಂದು ಸ್ಪಾಂಜಿಯಾಗಿ ಈ ಒಂದು ಪನ್ನೀರ್ ರೆಡಿ ಆಗ್ಬಿಡುತ್ತೆ. ಇದನ್ನು ತುಂಬಾ ಹೊತ್ತು ಇಡುವಂತ ಅವಶ್ಯಕತೆ ಇಲ್ಲ. ಒಂದು ಎರಡು ಗಂಟೆಗಳ ಕಾಲ ರಿಫ್ರಿಜರೇಟರ್ ಅಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸ್ಕ್ವೇರ್ ಟೈಪ್ ಇರ್ತಕ್ಕಂತ ಒಂದು ಬಾಕ್ಸ್ ಅನ್ನು ತಗೊಂಡಿದ್ದೀನಿ. ಅದಕ್ಕೆ ಇದನ್ನ ಸೇರಿಸ್ಕೊಂಡು ಫ್ರಿಜ್ ನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಫ್ರೀಸರ್ ನಲ್ಲಿ ಇಡೋಕೆ ಹೋಗ್ಬೇಡಿ, ಫ್ರಿಜ್ ನಲ್ಲಿ ಇಟ್ಕೊಂಡ್ರೆ ಸಾಕು. ಒಂದು ಎರಡು ಗಂಟೆಗಳ ಕಾಲ ಇಟ್ಕೊಂಡ್ರೆ ಸಾಕು, ಕಂಪ್ಲೀಟ್ ಆಗಿ ತಣ್ಣಗಾಗ್ಬಿಡುತ್ತೆ. ಇದನ್ನ ಒಂದು ಎರಡು ಗಂಟೆಗಳ ಕಾಲ ಕ್ಯಾಪ್ ಅನ್ನ ಕ್ಲೋಸ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಎಷ್ಟೊಂದು ಸೂಪರ್ ಆಗಿ ಬರುತ್ತೆ ಅಂತ ಅಂದ್ರೆ, ನಾವು ಹೊರಗಡೆ ತರ್ತಕ್ಕಂತ ಕೆಲವೊಮ್ಮೆ ಪನ್ನೀರ್ ತುಂಬಾ ಹಾರ್ಡ್ ಅಂತ ಅನ್ಸುತ್ತೆ, ಹಾಗೆ ರಬ್ಬರ್ ರೀತಿಯಾಗಿರುತ್ತೆ, ಸಾಫ್ಟ್ ಆಗಿರೋದಿಲ್ಲ ಕೆಲವೊಂದು. ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಅದ್ಭುತವಾಗಿ ಬರುತ್ತೆ. ನೋಡಿ, ಒಂದು ಎರಡು ಗಂಟೆಗಳ ಕಾಲ ಆದ್ಮೇಲೆ ನಾನು ಫ್ರಿಜ್ ನಿಂದ ಆಚೆ ತೆಗ್ದಿದ್ದೀನಿ, ಯಾವ ರೀತಿಯಾಗಿ ಬಂದಿದೆ ಅಂತ. ತಕ್ಷಣಕ್ಕೆ ಆಗೋಗುವಂಥದ್ದು. ಓವರ್ ನೈಟ್ ಬೇಕು ಅಂತಂದ್ರೆ ಓವರ್ ನೈಟ್ ಕೂಡ ಇಟ್ಕೊಳ್ಬಹುದು. ನಾನು ಒಂದು ಎರಡು ಅವರ್ ಇಟ್ಕೊಂಡು ಇದನ್ನ ಈ ರೀತಿ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜಿನಲ್ಲಿ ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿ ಬರ್ತಾ ಇದೆ ಅಂತ, ಬೆಣ್ಣೆ ರೀತಿ ಬರುತ್ತೆ ಅಂತ ಹೇಳ್ಬೋದು. ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋದು ಅಂತ ಗೊತ್ತಾದ್ರೆ, ಅದು ಇಷ್ಟೊಂದು ಈಸಿ ಮೆಥಡ್ ನಲ್ಲಿ ಅಂತ ಗೊತ್ತಾದ್ರೆ ಖಂಡಿತ ನೀವು ಹೊರಗಡೆಯಿಂದ ತರೋದೇ ಇಲ್ಲ. ನೋಡಿ ಯಾವ ರೀತಿಯಾಗಿ ಸ್ಪಾಂಜ್ ಆಗಿ ಬಂದಿದೆ ಅಂತ, ಎಲ್ಲೂ ಕೂಡ ಹಾರ್ಡ್ ಅಂತ ಅನ್ಸಲ್ಲ, ಹಾಗೆ ರಬ್ಬರ್ ಅಂತಾನೂ ಕೂಡ ಅನ್ಸೋದಿಲ್ಲ. ನೋಡಿ ಅರ್ಧ ಲೀಟರ್ ಅಲ್ಲಿ ಇಷ್ಟು ಪ್ರಮಾಣದಲ್ಲಿ ಪನ್ನೀರ್ ಆಗಿದೆ. ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೊಂದು ಯೂನಿಕ್ ಆದ ರೆಸಿಪಿಯೊಂದಿಗೆ ಸಿಗೋಣ. Thank you for watching. Bye friends.